ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಸಮಸ್ತ ಸದ್ಭಕ್ತರಿಗೆ ಹಾಗೂ ಸಮಸ್ತ ಜನತೆಗೆ ಮಕರ ಸಂಕ್ರಮಣ ಪರ್ವಕಾಲದ ಶುಭಾಶಯಗಳು ಹಾಗೂ ಶುಭಾಶೀರ್ವಾದಗಳು. ಈ ದಿನ ವಿಶೇಷ ಮಹತ್ವ ಏನು ಅಂತಂದರೆ, ಸೂರ್ಯ ಭಗವಂತನು ತನ್ನ ಮಾರ್ಗವನ್ನು ಬದಲಿಸಿ, ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸಾಗುವಂತಹ ಒಂದು ಪರ್ವ ಶುಭ ದಿನ. ಸೂರ್ಯನು ಹೇಗೆ ತನ್ನ ಪಥವನ್ನು ಬದಲಿಸುತ್ತಾನೆಯೋ ಹಾಗೆ ಮನುಷ್ಯನೂ ಕೂಡ ತನ್ನ ಜೀವನದ ಮಾರ್ಗವನ್ನು ಬದಲಿಸಬೇಕಾಗ್ತದೆ. ಹೇಗೆ ಅಂತ ಕೇಳಿದ್ರೆ, ಮನುಷ್ಯನು ಒಂದು ಧರ್ಮ ಮಾರ್ಗದಲ್ಲಿ ಹಾಗೂ ಭಕ್ತಿ ಮಾರ್ಗದಲ್ಲಿ ನಡೀಬೇಕಾಗ್ತದೆ. ಯಾಕೆ ಮನುಷ್ಯನು ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತಂದ್ರೆ, ಒಂದು ಸುಭಾಷಿತ ಬರ್ತದ, ಮೃತಂ ಶರೀರ ಮುತ್ಸೃಜ್ಯ ಲೋಷ್ಠಕಾಷ್ಠ ಸಮಂಶಿತವು ವಿಮುಖ ಬಾಂಧವಾಯಾಂತಿ ಧರ್ಮಸ್ಥಮನುಗಚ್ಚತಿ ಅಂತ. ಅಂದ್ರೆ ಮೃತಂ ಶರೀರ ಮುತ್ಸೃಜ್ಯ, ಜೀವರಹಿತವಾಗಿರುವಂತಹ ಈ ಶರೀರವನ್ನ ಬಿಟ್ಟು ಲೋಷ್ಠಕಾಷ್ಠ ಸಮಂಶಿತವು, ಕಟ್ಟಿಗೆ ಪ್ರಾಯವಾಗಿ ಬಿದ್ದಿರುವಂತಹ ಈ ಶರೀರವನ್ನ ಬಿಟ್ಟು ವಿಮುಖ ಬಾಂಧವ ಯಾಂತಿ, ಬಾಂಧವರಾದವರು ವಿಮುಖರಾಗಿ ಹೋಗ್ತಾರೆ. ಆದರೆ ಆ ಶರೀರದ ಜೊತೆ, ಅಂದರೆ ಆ ಜೀವದ ಜೊತೆ ಯಾವುದು ಬರುತ್ತೆ ಅಂತ ಕೇಳಿದ್ರೆ ಧರ್ಮ. ಅಂದರೆ ವಿಮುಖ ಬಾಂಧವ ಯಾಂತಿ ಧರ್ಮಸ್ಥಮನುಗಚ್ಚತಿ. ಧರ್ಮವು ಅಂದರೆ ತಾನು ಮಾಡಿದಂತಹ ಕರ್ಮಗಳ ಪುಣ್ಯ ಹಾಗೂ ಪಾಪಕರ್ಮಗಳ ಏನು ಸಂಗ್ರಹ ಇರ್ತದ, ಆ ಧರ್ಮ ಅವನ ಜೊತೆ ಬರ್ತದ. ಅದಕ್ಕೆ ಒಂದು ವಿಶೇಷವಾಗಿ ಏನೇ ಹೇಳೋದಂತಂದ್ರೆ, ಧರ್ಮಾನುಗೋ ಗಚ್ಚತಿ ಜೀವ ಏಕ. ನಾವೇನೇ ಮಾಡಿದ್ರು ಕೂಡ, ನಾವೇನು ಸಂಪಾದನೆ ಮಾಡಿದ್ರು ಕೂಡ, ತಾವೇನು ಗಳಿಸಿದ್ರು ಕೂಡ, ಅದು ಯಾವುದೂ ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ. ಯಾವುದು ನಮ್ಮ ಜೊತೆಗೆ ಬರ್ತದ ಅಂತಂದ್ರೆ ಧರ್ಮ ಒಂದೇ. ಧರ್ಮಾನುಗೋ ಗಚ್ಚತಿ ಜೀವ ಏಕ. ಕೇವಲ ನಾವು ಆಚರಿಸಿದಂತಹ ಧರ್ಮ ಮಾತ್ರ ನಮ್ಮ ಜೊತೆಗೆ ಬರ್ತದ. ಅದಕ್ಕೆ ಮನುಷ್ಯನಾದವನು ಧರ್ಮ ಮಾರ್ಗದಲ್ಲಿ ನಡಿಬೇಕು. ಮತ್ತು ಇನ್ನೊಂದು ಭಕ್ತಿ ಮಾರ್ಗ ಅಂತ ಹೇಳಿದೆ. ಭಕ್ತಿ ಮಾರ್ಗ ಯಾಕಂತ ಕೇಳಿದ್ರೆ, ಮನುಷ್ಯನ ಒಂದು ಜನ್ಮದ ಉದ್ದೇಶ ಆ ಭಗವತ್ ಪ್ರಾಪ್ತಿ, ಭಗವದ್ ಅನುಗ್ರಹವನ್ನು ಪಡೀಲಿಕ್ಕಾಗಿ ಮನುಷ್ಯನ ಜನ್ಮ ಆಗಿರ್ತದೆ. ಅದಕ್ಕೆ ಆ ಭಗವಂತನ ಅನುಗ್ರಹವನ್ನ ಪಡಿಬೇಕು ಅಂತಂದ್ರೆ ಮನುಷ್ಯನಿಗೆ ಬೇಕಾದದ್ದು ಭಕ್ತಿ. ಯಾಕಂದ್ರೆ ಭಕ್ತ್ಯಾ ತುಷ್ಯತಿ ಕೇವಲಂ ನಚ ಗುಣೈಃ ಭಕ್ತಿಪ್ರಿಯೋ ಮಾಧವ ಅಂತ ಹೇಳ್ತಾರೆ. ಅಂದ್ರೆ ನಾವು ಭಗವಂತನ ಅನುಗ್ರಹವನ್ನ ಪಡಿಬೇಕು, ಭಗವಂತನ ಪ್ರೀತಿ ಪಾತ್ರರಾಗಬೇಕು ಅಂತಂದ್ರೆ ಮನುಷ್ಯನಲ್ಲಿ ಏನು ಬೇಕು ಅಂತಂದ್ರೆ ಭಕ್ತಿ ಬೇಕು. ಅದಕ್ಕೆ ಭಕ್ತಿ ಮಾರ್ಗದಲ್ಲಿ ನಡೆದು ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಈ ಒಂದು ವಿಶೇಷ ಸಂದರ್ಭದೊಳಗ ನಮ್ಮ ಮಹಾಸ್ವಾಮಿಯ ಶ್ರೇಷ್ಠ ಸದ್ಭಕ್ತರಾದಂತಹ ದಾಸ ಶ್ರೇಷ್ಠಾದಂತಹ ರಾಜಾರಾಮರ ಪುತ್ರರು ಪರ್ವಕಾಲದ ನಿಮಿತ್ತವಾಗಿ ಒಂದು ಒಂದು ಅಭಂಗ ಹೇಳ್ತಾರೆ. ಏನಂದ್ರೆ, ಚಿದಂಬರ ತುझे देखिले ಚರಣ ತೇಚಿ ಸಂಕ್ರಮಣ ಮಾಝೆ ದೇವ. ಅಂದ್ರೆ ಚಿದಂಬರನೇ, ನಿನ್ನ ಚರಣಗಳನ್ನು ನೋಡಿದರೆ ನನಗೆ ಅದೇ ಸಂಕ್ರಮಣ ಅಂತ ಹೇಳ್ತಾರೆ. ಶುದ್ಧ ಭಾವ ಭಕ್ತಿ ಪ್ರೇಮಳ ಭಜನ ಸಮರ್ಪಿಲೆ ಜಾಣ ತಿಳಗುಳ. ಅಂದ್ರೆ ನಿನ್ನ ಶುದ್ಧ ಭಾವನೆ, ಭಕ್ತಿ ಮತ್ತು ಪ್ರೇಮದಿಂದ ಕೂಡಿದಂತಹ ಭಜನೆಯಿಂದ ನಿನಗೆ ಎಳ್ಳು ಬೆಲ್ಲವನ್ನ ಸಮರ್ಪಿಸುತ್ತೇನೆ ಅಂತ ಹೇಳ್ತಾರೆ. ಇನ್ ಮತ್ತೆ ನಾಮಕೀರ್ತಿ ತುझಿ ವರ್ಣಿ ಜೇ ಜೇ ವಾಚಿ ವಾಟಿ ಸಾಖರೇಚಿ ತಿಳ ತೇಚಿ. ಅಂದ್ರೆ ನಾಮದ ಕೀರ್ತನೆಯನ್ನ ವರ್ಣನೆ ಮಾಡುವುದರ ಮೂಲಕ ಸಕ್ಕರೆಯಿಂದ ಕೂಡಿದಂತಹ ಎಳ್ಳನ್ನು ಹಂಚುತ್ತಿದ್ದೇನೆ. ಅದಕ್ಕೆ ಚಿದಂಬರ ನಾಮ ಪದೇ ಸರ್ವಕಾಲ ತೇಚಿ ಪರ್ವಕಾಲ ದಾಸಪುತ್ರ. ಅಂದ್ರೆ ಚಿದಂಬರ ನಾಮವನ್ನ ಸದಾ ಕಾಲವಾಗಿ ಹೇಳುತ್ತಿದ್ದರೆ ನನಗೆ ಅದೇ ಪರ್ವಕಾಲ ಅಂತ ಹೇಳಿ ಅವರು ಈ ಅಭಂಗ ರೂಪದಲ್ಲಿ ಹೇಳ್ತಾರೆ. ಅಂದ್ರೆ ನಾವು ಭಗವಂತನ ಒಂದು ಅನುಗ್ರಹವನ್ನ ಪಡೆಯಬೇಕಂದ್ರೆ ಆ ನಾಮದ ಮಹತ್ವ ಬಹಳ ಅದ. ಎಲ್ಲರೂ ಕೂಡ ಆ ಭಕ್ತಿ ಮಾರ್ಗದಲ್ಲಿ ನಡೆದು ಮತ್ತು ಧರ್ಮ ಮಾರ್ಗದಲ್ಲಿ ನಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ನಮ್ಮ ಜೀವನದ ಮಾರ್ಗವನ್ನು ನಾವು ಬದಲಿಸಿಕೊಳ್ಳೋಣ ಅಂತ ಹೇಳ್ತಾ ಸಮಸ್ತ ಸದ್ಭಕ್ತರಿಗೆ, ಜನತೆಗೆ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು ಹಾಗೂ ಶುಭಾಶೀರ್ವಾದಗಳು. ಆ ಚಿದಂಬರ ಮಹಾಸ್ವಾಮಿಯವರ ಆಶೀರ್ವಾದ ಪರಿಪೂರ್ಣವಾಗಿ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಒಂದೆರಡು ಶುಭ ಆಶೀರ್ವಚನಗಳನ್ನ ತಿಳಿಸ್ತೇನೆ. ಜೈ ಚಿದಂಬರ.